ಮುಂದೆ ಬರುವ ಎಲ್ಲ ಸರ್ಕಾರಿ ಉದ್ಯೋಗದ ಮಾಹಿತಿಯ ಅಪ್ಡೇಟ್ಗಾಗಿ ಜಾಬ್ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಈ ಕೆಳಗಡೆ ಕಾಣಿಸ್ತಾ ಇರೋ ರೆಡ್ ಕಲರ್ ಬಟನ್ ಹಾಗೇನೆ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಐಕನ್ ಮೇಲೂ ಕೂಡ ಕ್ಲಿಕ್ ಮಾಡಿ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome to Revas Job News. ಸ್ನೇಹಿತರೆ, KPSCಯಲ್ಲಿ ಕಾಲ್ ಆಗ್ತಕ್ಕಂಥ ಯಾವುದೇ ಒಂದು ಎಕ್ಸಾಮನ್ನು ನೀವು ಬರೀತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ 6th, 7th, 8th, 9th, 10th ಹಾಗೂ ಫಸ್ಟ್ ಇಯರ್ PUC ಹಾಗೆ ಸೆಕೆಂಡ್ ಇಯರ್ PUC ಬುಕ್ಸ್ಗಳು ನಿಮ್ಮ ಹತ್ರ ಇರಲೇಬೇಕು. ಜೊತೆಗೆ ಆ ಬುಕ್ಸ್ಗಳನ್ನು ನೀವು ಈಸಿಯಾಗಿ ಓದ್ಬೋದು, ಜೊತೆಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿರೋದ್ರಿಂದ ಆ ಒಂದು ಬುಕ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಉಚಿತವಾಗಿ ಅಫಿಷಿಯಲ್ ವೆಬ್ಸೈಟ್ನಿಂದಾನೇ ನಾವು download ಮಾಡ್ಬೋದು ಅಂತ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆ ಒಂದು ವೆಬ್ಸೈಟ್ ಅಡ್ರೆಸ್ ಏನು ಅಂತ ಹೇಳಿದ್ರೆ KTBS ಅಂತ ಹೇಳ್ಬಿಟ್ಟು ನೀವು ಫಸ್ಟ್ ಟೈಪ್ ಮಾಡಿದರೆ ಸಾಕು, ಅದು ಕಂಪ್ಲೀಟ್ ಆಗಿ ಬಂದ್ಬಿಡುತ್ತೆ. KTBS ಅಂತ ನೀವು ತಗೊಂಡ್ರೆ ಸಾಕು. kar.nic.in ಅಂತ ಏನು ಕಾಣಿಸ್ತಾ ಇದೆ ಇಲ್ಲಿಗೆ ನೀವು ಫಸ್ಟ್ KTBS ಅಂತ ಟೈಪ್ ಮಾಡಿದರೆ ಸಾಕಾಗುತ್ತೆ. ಸೊ ಇದನ್ನು ನೀವು ಆನ್ಲೈನಲ್ಲಿ ನೀವು ತೆಗೆದುಕೊಳ್ಬೋದಾಗಿರೋದ್ರಿಂದ ಇದನ್ನು ನೀವು ಮೊಬೈಲನ್ನು ಕೂಡ ಈಸಿಯಾಗಿ download ಮಾಡ್ಬೋದು. ಇಲ್ಲಿ ನಿಮಗೆ ಕಾಣಿಸ್ತಿರ್ತಕ್ಕಂಥ ಫಸ್ಟ್ ಲಿಂಕ್ ಏನಿದೆ ಟೆಕ್ಸ್ಟ್ ಬುಕ್ ಅಂತ ಹೇಳ್ಬಿಟ್ಟು ಈ ಒಂದು ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ. ಈ ಲಿಂಕ್ನ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಟೆಕ್ಸ್ಟ್ ಬುಕ್ ಯಾವ ಕ್ಲಾಸಿಗೆ ಸಂಬಂಧಪಟ್ಟಿದ್ದು, ಜೊತೆಗೆ ಯಾವ ಮೀಡಿಯಂ, ಜೊತೆಗೆ ಯಾವ ಒಂದು ಸಬ್ಜೆಕ್ಟಿಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಿಮಗೆ ಆಪ್ಷನ್ಸ್ಗಳು ಸಿಗ್ತವೆ. ಅದರಲ್ಲಿ ನಿಮಗೆ ಯಾವುದೇ ಒಂದು ಬುಕ್ಸನ್ನು ತಗೋಬೋದು. ಇದರಲ್ಲಿ ನಾನು ಇವಾಗ 10th related ಆಗಿರ್ತಕ್ಕಂಥ ಒಂದು ಸೋಷಿಯಲ್ ಸೈನ್ಸ್ ಬುಕ್ಕನ್ನು ತಗೊಳ್ತಾ ಇದ್ದೀನಿ. ಅದು ಕೂಡ ಕನ್ನಡ ಮೀಡಿಯಮಲ್ಲಿ. ನಿಮಗೆ ಯಾವ ಮೀಡಿಯಂ ಬೇಕಾದ್ರೂ ಕೂಡ ನೀವು ಇಲ್ಲಿ ಚೂಸ್ ಮಾಡ್ಕೋಬೋದು. ಅಂದರೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಮೀಡಿಯಮನ್ನು ಚೂಸ್ ಮಾಡಿ. ಜೊತೆಗೆ ನಿಮಗೆ ಪಾರ್ಟ್ 1 ಬೇಕಾ ಪಾರ್ಟ್ 2 ಬೇಕಾ ಅಂತ ಕೇಳುತ್ತೆ. ಸೊ ಅದರಲ್ಲಿ ನಿಮಗೆ ನಾವು ತಗೊಳ್ತಾ ಇರೋದು ಸೋಷಿಯಲ್ ಸೈನ್ಸ್ ಪಾರ್ಟ್ 1 ಬುಕ್ ಏನಿದೆ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಈಗ ಆಲ್ರೆಡಿ ನಾನು ಪಾರ್ಟ್ 1 download ಮಾಡಿದ್ದೀನಿ, ಅದರಿಂದ ಪಾರ್ಟ್ 2 ಅನ್ನು download ಮಾಡೋಣ. ಸೊ ಇಲ್ಲೇನು ಬೇಕು ಅಂತ ಹೇಳಿದ್ರೆ ನಿಮಗೆ ಫುಲ್ ಟೆಕ್ಸ್ಟ್ ಬುಕ್ download ಅಂತ ಏನು ತೋರಿಸ್ತಾ ಇದೆ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದು PDF complete copy ನಿಮಗೆ ಉಚಿತವಾಗಿ ಸಿಗುತ್ತೆ. ಇದನ್ನು ನೀವು ಆನ್ಲೈನಲ್ಲಿ ನೀವು ಮೊಬೈಲಲ್ಲಿ ನೀವು ನೋಡ್ಕೋಬೋದು. ಜೊತೆಗೆ ನೀವು ಇದನ್ನು ಆಫ್ಲೈನಲ್ಲಿ ವರ್ಕ್ ಆಗೋದ್ರಿಂದ ನೀವು ಈಸಿಯಾಗಿ ಒಂದ್ಸಾರಿ download ಮಾಡಿಕೊಂಡ್ರೆ ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು. ನೋಡಿ, ಈಗ 144 ಪೇಜ್ ಇರ್ತಕ್ಕಂಥ ಈ ಒಂದು ಬುಕ್ ನಮಗೆ download ಆಗಿದೆ. ಸೊ ಇದರಲ್ಲಿ ನೀವು ಈಸಿಯಾಗಿ ನೀವು ಇದನ್ನು ಸ್ಟಡಿ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಜೊತೆಗೆ ಇದನ್ನು ನೀವು ಆರಾಮಾಗಿ ನೀವು ಇದೇ ಬುಕ್ಸನ್ನು ನೀವು ಯೂಸ್ ಮಾಡಿಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಕೂಡ ಬೇಸಿಕ್ ಲೆವೆಲಲ್ಲಿ ನಿಮ್ಮ ಒಂದು ನಾಲೆಡ್ಜನ್ನು ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಈ ಬುಕ್ಸ್. ಸೊ ಮೋರ್ ಓವರ್ ಎಲ್ಲರೂ ಕೂಡ download ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಓಕೆ ಗೈಸ್, ಮತ್ತೆ ಬೇರೆ ಯಾವುದೇ ಬುಕ್ಸ್ ಇದ್ರೂ ಕೂಡ ನಾನು ನಿಮಗೆ download ಲಿಂಕನ್ನು ಇನ್ಮೇಲೆ ಕೊಡ್ತಾ ಹೋಗ್ತೀವಿ. ಓಕೆ, ಆದ್ದರಿಂದ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರನ್ನೂ ಕೂಡ download ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ guys. Until then, have a good day. Bye.